Hi hello Namaskara welcome back to Deepa Kiran's channel. So last ವ್ಲಾಗ್ನೇ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಊರಿಗೆ ಹೋಗಿದ್ವಿ ಅಂತ ಹೇಳಿದ್ವಲ್ಲ, ಜಾತ್ರೆಯಲ್ಲಿತ್ತು ಕಡಲೆ ಗೌರಮ್ಮದು. ಸೊ ಮುಗಿಸ್ಕೊಂಡು ಹಂಗೆ ಬರಬೇಕಾದ್ರೆ ಐಕೆಗೆ ಹೋಗಿದ್ವಿ. ತುಂಬ ದಿನ ಅನ್ಕೊತಾ ಇದ್ವಿ, ನನ್ನ ಮನೇಲಿ ಮಿರರ್ ಇರಲಿಲ್ಲ, ದೊಡ್ಡ ಲಾಂಗ್ ಮಿರರ್ ಇರಲಿಲ್ಲ. ಸೊ ಅದೊಂದು ತೊಗೋಬೇಕಿತ್ತು. ಸೊ ಅದಕ್ಕೆ ತೊಗೊಂಡ್ವಿ. ಅದು ಪ್ರೈಸ್ ಕೂಡ ಎಷ್ಟು ಅಂತ ಕೇಳಿದ್ರಿ. ಅದು I three thousand some nine hundred ಎಷ್ಟು ಆಯಿತು. ಒಂದೊಂದು ಒಂದೊಂದು ಥರ ಪ್ರೈಸಸ್ ಇತ್ತು ಅಲ್ಲಿ ಮಿರರು. ಬಟ್ ನಂಗೆ ಈ ಮಿರರ್ ತುಂಬ ಇಷ್ಟ ಆಯಿತು. ಸೊ ಅದಕ್ಕೆ ಆ ಮಿರರ್ ಒಂದು ತೊಗೊಂಡ್ವಿ. ಅದಾದಮೇಲೆ ಮನೆಗೆ ಒಂದು rug ಇರಲಿಲ್ಲ, ಕಾರ್ಪೆಟ್ ನೋಡ್ತಾ ಇದ್ವಿ ಮ್ಯಾಚ್ ಆಗೋ ಥರ. ನಮ್ಮದು ಪೇಂಟಿಂಗ್ ಬಂದಿರೋದು ವೈಟ್ ಮತ್ತು ಗ್ರೇ ಕಾಂಬಿನೇಷನಲ್ಲಿ ಮಾಡಿರೋದು ಹಾಲಲ್ಲಿ. ನಮ್ಮದು ಸೋಫಾ ಈ ಥರ ಕಲರ್ ಇರೋದು, ಕ್ರೀಮ್ ಕಲರ್ ಮತ್ತು ಬ್ರೌನ್ ವೈಟ್ ಎಲ್ಲ ಮಿಕ್ಸ್ ಆಗಿರೋದು. ಸೊ ಎರಡಕ್ಕೂ ಮ್ಯಾಚ್ ಆಗೋ ಥರ ಹುಡುಕ್ತಾ ಇದ್ವಿ. ಆನ್ಲೈನಲ್ಲಿ ಎಲ್ಲ ಕಡೆ ತುಂಬ ನೋಡಿದ್ವಿ. ಬಟ್ ಐಕೆಗೆ ಹೋದಾಗ ಏನೋ ಗೊತ್ತಿಲ್ಲ, ಇದು ಪರ್ಫೆಕ್ಟಾಗಿ ನಮ್ಮ ಮನೆಗೆ ಸೂಟ್ ಆಗೋ ಥರನೇ ಇತ್ತು. ನೋಡಿದ ತಕ್ಷಣ ಖುಷಿಯಾಗಿ ಹೋಗ್ಬಿಡ್ತು. ಆದರೆ ಇದರಲ್ಲಿ ಎರಡು ಥರ ಇತ್ತು. ಫೈನಲಿ ಓಕೆ, ಇದೇ ಇಷ್ಟ ಆಯಿತು ನನಗೆ ಕಿರಣ್ಗೆ ಅಂತ ತೊಗೊಂಡ್ವಿ. ತುಂಬ ಸಾಫ್ಟಾಗಿತ್ತು ಕೂಡ. ಸೊ ಅದಾದಮೇಲೆ ನೆಕ್ಸ್ಟು ಒಂದು ಚೆನ್ನಾಗಿರೋದು ಕಂಫರ್ಟ್ರ್ ಮತ್ತು ಬೆಡ್ ಸ್ಪ್ರೆಡ್ ಎಲ್ಲ ಕಂಪ್ಲೀಟ್ ಸೆಟ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಐಕ್ಯದಲ್ಲಿ ನಾನು ಯಾವಾಗ ಹೋದಾಗೆಲ್ಲ ನೋಡ್ತಾ ಇದ್ದೆ. ಅದು ಕಂಪ್ಲೀಟ್ ತೊಗೋಬೇಕಂದ್ರೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು ನೋಡಿ ಆ ಥರ ಎಲ್ಲ ತೊಗೊಳಕ್ಕೆ. ಬಟ್ ಹೋದಾಗೆಲ್ಲ ಅರ್ಜೆಂಟೇ ಆಗ್ಬಿಡ್ತಾಯಿತ್ತು, ಹಂಗೆ ಹಂಗೆ ಹೋಗಿ ಬಂದುಬಿಡ್ತಾ ಇದ್ವಿ. ಈ ಅಣ್ಣನೂ ಕರ್ಕೊಂಡು ಹೋಗ್ತಾ ಇದ್ವಲ್ಲ, ಸೊ ಕಂಪ್ಲೀಟ್ ನೋಡೋಕೆ ಆಗ್ತಾ ಇರಲಿಲ್ಲ. ಈ ಸರಿ ಹೋದಾಗ ನಮ್ಮ ತಮ್ಮ ಬೇರೆ ಬಂದಿದ್ನಲ್ವಾ, ಸೊ ಅವನು ಈ ಅಣ್ಣನ ಇಟ್ಕೊಂಡು ಹಾಗೆ ಮ್ಯಾನೇಜ್ ಮಾಡ್ದೆ. ಹಾಗೂ ಸ್ವಲ್ಪ ಹೊತ್ತು ಹಂಗೆ ಹಿಂಗೆ ತೊಗೊಂಡು ಶಾಪಿಂಗೆಲ್ಲ ಆಯಿತು. ಅದಾದಮೇಲೆ ಇದು ಕಲರ್ ತುಂಬ ಚೆನ್ನಾಗಿದೆ. ಯಾಕಂದರೆ ನಮ್ಮದು ಬೆಡ್ರೂಮ್ ಬಂದ್ಬಿಟ್ಟು ಬ್ಲ್ಯಾಕ್ ಮತ್ತು ಗೋಲ್ಡ್ ಆ ಥರ ಕಾಂಬಿನೇಷನ್ ಇರೋದು, ಡಾರ್ಕ್ ಕಲರಲ್ಲಿ ಇರೋದು. ಸೊ ಅದಕ್ಕೆ ಡಾರ್ಕ್ ರೂಮ್ ಆ ಥರ ಕಲರಲ್ಲಿ ಇದ್ದರೆ ಸ್ವಲ್ಪ ಲೈಟ್ ಕಲರ್ ಇರೋದು ತೊಗೊಳ್ಳೋಣ ಅಂತ ಲೈಟ್ ಕಲರಲ್ಲಿ ತೊಗೊಂಡಿದ್ದು. ಇದು ಒಂಥರ ಯೆಲ್ಲೋ ಕಲರ್ ಒಂಥರ ಚೆನ್ನಾಗಿದೆ, ವೈಟ್ ಮಿಕ್ಸ್ ಇರೋದು. ಫಸ್ಟ್ Kiran ಬ್ಲೂ ಕಲರ್ ಹಿಡ್ಕೊಂಡಿದ್ರು. ಬ್ಲೂ ಮತ್ತು ವೈಟ್ ಕಾಂಬಿನೇಷನಲ್ಲಿ ಡಾರ್ಕ್ ನೆವಿ ನೆವಿ ಬ್ಲೂ ಅಂತ ಹೇಳ್ತಾರಲ್ಲ ಆ ಥರ ಬ್ಲೂ. ಬಟ್ ಮ್ಯಾಚ್ ಆಗುತ್ತೋ ಇಲ್ಲೋ, ಅದು ಡಾರ್ಕ್ ಮತ್ತು ರೂಮ್ಗೆ ಅದು ಡಾರ್ಕ್ ಆಗಿಬಿಟ್ರೆ ಅಷ್ಟೊಂದು ಚೆನ್ನಾಗಿರಲ್ಲ ಅಂದ್ಬಿಟ್ಟು ಎಂಡ್ ಮೂಮೆಂಟಲ್ಲಿ ಚೇಂಜ್ ಮಾಡಿದ್ದು ಈ ಕಲರ್ ನಾನು. ಇದು ಮಾತ್ರ ಪರ್ಫೆಕ್ಟಾಗಿದೆ ರೂಮ್ಗೆ. ಇದು ನೋಡಿ ಫ್ಲ್ಯಾಟ್ ಬೆಡ್ ಬೆಡ್ ಸ್ಪ್ರೆಡ್, ಅದು ಎಲಾಸ್ಟಿಕ್ ಎಲ್ಲ ಬರುತ್ತೆ ಸೈಡ್ಗೆ. ಇದಕ್ಕೆ ಇದು ಸಪ್ರೇಟಾಗಿ ತೊಗೊಬೇಕು, ಮತ್ತು ಪಿಲ್ಲೋ ಕಲರ್ ಕವರ್ಸು ಅದು ಕೂಡ ಸಪ್ರೇಟಾಗಿ ತೊಗೊಬೇಕು. ಎರಡು ನಾನು ತೊಗೊಂಡಿದ್ದೀನಿ. ಅದು ಫಸ್ಟ್ ತೋರಿಸಿದ್ದು ಅದು ಕಂಫ್ ಇದು ಡುವೆಟ್ ಕವರ್ ಬರುತ್ತಲ್ಲ ಅದು, ಮತ್ತು ಪಿಲ್ಲೋ ಕವರ್ಸ್ ಅಷ್ಟೇ ಬರೋದು ಅದು. ಸೊ ಎಲ್ಲ ಸಪ್ರೇಟ್ ಸಪ್ರೇಟಾಗಿ ನಾವು ಮ್ಯಾಚ್ ಮಾಡಿ ತೊಗೊಬೇಕು. ಸೊ ಎಷ್ಟೋ ಹೊತ್ತು ಎಷ್ಟೋ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಆದಮೇಲೆ ಫೈನಲಿ ಎಲ್ಲ ಮ್ಯಾಚ್ ಮಾಡಿ ತೊಗೊಂಡ್ವಿ. ಅಲ್ಲಿ ಮೆಜರ್ಮೆಂಟ್ ಎಲ್ಲ ಹಾಕಿರ್ತಾರೆ, ಕ್ವೀನ್ ಸೈಜಿಗೆ ಯಾವ ಥರ ತೊಗೊಬೇಕು, ಕಿಂಗ್ ಸೈಜ್ಗೆ ಯಾವ ಥರ ತೊಗೊಬೇಕು, ಡಬಲ್ಗೆ ಮತ್ತು ಸಿಂಗಲ್ ಇರೋದು ಅದಕ್ಕೆ ಯಾವ ಥರ ಮೆಜರ್ಮೆಂಟ್ ಇರುತ್ತೆ ಅಂತೆಲ್ಲ ಹಾಕಿದ್ರು. ಸೊ ಅದಕ್ಕೆ ಸ್ವಲ್ಪ ಹೆಲ್ಪ್ ಆಯಿತು. ಸ್ವಲ್ಪ ಲಾಸ್ಟಲ್ಲಿ ಇದು ಡುವೆಟ್ ತೊಗೋಬೇಕಿತ್ತು, ಅದಕ್ಕೊಂದು ಸ್ವಲ್ಪ ಕನ್ಫ್ಯೂಷನ್ ಆಯಿತು. ಆಮೇಲೆ ಅಲ್ಲೇ ಇರ್ತಾರಲ್ವ, ಹೆಲ್ಪ್ ಮಾ ಕೇಳಿದೆ, ಈ ಥರ ಬೇಕು, ಈ ಥರ ಕ್ವೀನ್ ಸೈಜ್ಗೆ ತೊಗೋಬೇಕಿತ್ತು ನಾವು ಅಂತೆಲ್ಲ ಹೇಳಿದ್ಕೆ ಅವ್ರು ಸಜೆಸ್ಟ್ ಮಾಡಿದ್ರು, ಈ ಥರ ಅಲ್ಲೇ ಇರುತ್ತೆ ಹೋಗಿ ತೊಗೊಳ್ಳಿ ಅಂತ. ಸೊ ಇದು ನೋಡಿ ಪಿಲ್ಲೋ ಕವರ್, ಇದು ಯೆಲ್ಲೋ ಕಲರ್ ಸ್ಟ್ಯಾಂಡರ್ಡ್ ಸೈಜ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಮ್ಯಾಚಿಂಗ್ ಆಗೋ ಫಸ್ಟು ಪ್ಲೇನಾಗಿರೋದೇ ತೊಗೊಂಬಿಟ್ಟೆ ಈ ಥರ ಬೆ ಪಿಲ್ಲೋ ಕವರ್ ಮತ್ತು ಫ್ಲ್ಯಾಟ್ ಬೆಡ್ಶೀಟು. ಅದಕ್ಕೆ ಕಂಫ ಅದೇ ಡುವೆಟ್ ಕಂಫರ್ಟರ್ ಕವರ್ ಬರುತ್ತಲ್ಲ ಅದು ಮತ್ತು ಪಿಲ್ಲೋ ಕವರ್ ತೊಗೊಂಡಿದ್ದು. ಸೊ ಅದಾದಮೇಲೆ ಇದು ಆಲ್ರೆಡಿ ನನ್ನ ಹತ್ರ ಒಂದಿತ್ತು ಈ ಥರ ಸ್ಟ್ಯಾಂಡ್ ಚಿಕ್ಕದು. ಸೊ ಇನ್ನೊಂದು ಚಿಕ್ಕದು ತೊಗೊಂಡೆ. ಅದಾದಮೇಲೆ ಅದೇ ಥರದ್ರಲ್ಲಿ ಸ್ವಲ್ಪ ದೊಡ್ಡದೊಂದು ತೊಗೊಳ್ಳೋಣ ಅಂತ ತೊಗೊಂಬಂದೆ. ತುಂಬಾ ಚೆನ್ನಾಗಿದೆ. ನಾನು ಆಲ್ರೆಡಿ ಫಸ್ಟ್ ತೊಗೊಂಡಿದ್ನಲ್ವ, ಸೊ ಇಷ್ಟ ಆಯಿತು, ಅದಕ್ಕೆ ಮತ್ತೆ ತೊಗೊಂಡೆ. ಅದಾದಮೇಲೆ ಇದೊಂದು ನನಗೆ ಮಸಾಲ ಡಬ್ಬಿ ಅದೊಂದು ಸಪ್ರೇಟಾಗಿ ಎಲ್ಲಿಡಬೇಕು ಅಂತ ಸೆಟ್ಟೇ ಆಗ್ತಾಯಿರಲಿಲ್ಲ. ಸೊ ಅದಕ್ಕೆ ಅಂತ ಇದೊಂದು ತೊಗೊಂಡಿರೋದು. ಸೊ ಆಮೇಲೆ ಇದು ಕೂಡ ಬಾಕ್ಸ್ ಆಲ್ರೆಡಿ ನನ್ನ ಹತ್ರ ಇದೆ. ಇದರಲ್ಲೆಲ್ಲ ನಾನು ಐಟಮ್ಸ್, ಇದು ನಟ್ಸು, ನೀಲ್ಸ್, ಅದು ಏನೇನು ಬರುತ್ತೆ ಎಲ್ಲ ಇಟ್ಟಿರೋದು. ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. I think two fifty ಏನೋ ಟೂ ಹಂಡ್ರೆಡ್ ರುಪೀಸ್ ಒಳಗಡೆನೆ ನಂಗೆ ಸಿಕ್ಕಿದ್ದು. ತುಂಬಾ ಚೆನ್ನಾಗಿದೆ. ಆಲ್ರೆಡಿ ಇತ್ತಲ್ವ, ಯೂಸ್ ಮಾಡಿದ್ದೀನಿ, ಅದಕ್ಕೆ ಮತ್ತೆ ಇನ್ನೊಂದು ತೊಗೊಂಡೆ. ಅದಾದಮೇಲೆ ಇದು ಹೋದಾಗೆಲ್ಲ ನೋಡ್ತಾ ಇದ್ವಿ, ತೊಗೊಳ್ಳೋಣ ತೊಗೊಳ್ಳೋಣ ಅಂತ ಬಿಟ್ಟು ಬರ್ತಾ ಇದ್ವಿ. ಬಟ್ ಈ ಸರಿ ಓಕೆ ತೊಗೊಂಬ ತೊಗೊಂಡೇ ಬಿಡೋಣ, ಹೆಂಗಿದೆ ನೋಡೋಣ, ವರ್ಕ್ ಆಗುತ್ತಾ ಇಲ್ಲ ಅಂತ ತೊಗೊಂಬಂದಿರೋದು. ಅದೇ ಮೈ ಹಿಟ್ಟೆಲ್ಲ ಇರುತ್ತಲ್ಲ, ಗೋಧಿ ಹಿಟ್ಟು ಅದೆಲ್ಲ ಸ್ವಲ್ಪ ಕ್ವಾಂಟಿಟಿಯಲ್ಲೇ ಮಾಡೋದಲ್ವ, ಸೊ ಅದಕ್ಕೆ ತೊಗೊಂಡೆ. ಇದು ಚೆನ್ನಾಗಿದೆ. ಅದಾದಮೇಲೆ ಇದು ನ್ಯಾಪ್ಕಿನ್ಸ್ ತುಂಬಾ ನಂಗೆ ಇಷ್ಟ ಆಯಿತು. ಒನ್ ಸಿಕ್ಸ್ಟಿ ನೈನ್ ರುಪೀಸ್ಗೇನೋ ತ್ರೀ ಫೋರ್ ಏನೋ ತ್ರೀ ಇರೋದು ಇದು ಸೆಟ್. ಸಖತ್ತಾಗಿದೆ, ಕಿಚನ್ಗೆ ಯೂಸ್ ಆಗುತ್ತೆ ಅಂತ ತೊಗೊಂಡೆ. ಎಸ್, ಫೋರ್ ಇರೋದು. ಕಲರ್ ತು ಕಲರ್ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿದೆ, ಲೈಟಾಗಿ. ಏನಾದರೂ ಲೈಕ್ ಶೂ ವೀಡಿಯೋ ಎಲ್ಲ ಮಾಡ್ತಾ ಇರ್ತೀನಲ್ಲ, ಆವಾಗ ಯೂಸ್ ಆಗುತ್ತೆ, ಚೆನ್ನಾಗಿದೆ ಅಂತ ತೊಗೊಂಡೆ. ಸೊ ಯಾನ ಅಂತೂ ಬಿಡ್ತಾನೆಲ್ಲ, ಓಪನ್ ಮಾಡ್ತಾಯಿದ್ರೆ ಮಿಡ್ಲಲ್ಲಿ ಬಂದು ಬಂದು ಎಲ್ಲಿ ಓಪನ್ ಮಾಡಿರ್ತೀನಿ ಒಂದು ಮಿಸ್ ಆಗಿಬಿಟ್ಟಿರುತ್ತೆ, ಹಂಗೆ ಆಗ್ತಾ ಇರೋದು ಆವಾಗಿಂದ. ಇದಕ್ಕೆ ಮುಂಚೆ ಪಿಲ್ಲೋದು ಅಷ್ಟೇ, ನಾನು ಅದೇ ಬೆಡ್ ಜೊತೆನೇ ಪಿಲ್ಲೋ ಕ ಪಿಲ್ಲೋನು ತೊಗೊಂಬಿಟ್ಟಿದ್ದೆ. ಸೊ ಆ ಪಿಲ್ಲೋ ಆ್ಯಕ್ಚುಲಿ ಫೋರ್ ತೊಗೊಂಡಿರೋದು ಸೆಟ್, ಅದಕ್ಕೆ ಒಂದು ಡುವೆಟ್ ಒಂದು, ಇನ್ನೊಂದು ಹುಡುಕ್ತಾ ಇದ್ದೀನಿ ವೀಡಿಯೋ ಮಾಡಬೇಕಾದ್ರೆ ಸಿಗ್ತಾನೆ ಇಲ್ಲ, ಹಂಗೆ ಮೂರನೇ ಮಾಡಿರೋದು. ಆಮೇಲೆ ವೀಡಿಯೋ ಎಲ್ಲ ಮಾಡಾದಮೇಲೆ ಆಮೇಲೆ ಸಿಕ್ಕಿದ್ದು, ಹಂಗೆ ಎಲ್ಲಾದರೂ ಅಲ್ಲಿ ಇಟ್ಬಿಟ್ಟಿರ್ತಾಳೆ. ಸೊ ಇದು ನ್ಯಾಪ್ಕಿನ್ಸ್ ಫೋರ್ ಇರೋದು, ಒನ್ ಸಿಕ್ಸ್ಟಿ ನೈನ್ಗೆ ಸಕ್ಕತ್ತಾಗಿತ್ತು, ಅದೊಂದು ತೊಗೊಂಡೆ. ಇದೊಂದು ಸ್ವಲ್ಪ ಕಾಸ್ಟ್ಲಿ ಆಯಿತು ಪಿ ಪಿಲ್ಲೋದು. ತುಂಬ ದಿನದಿಂದ ತೊಗೋಬೇಕು ಅಂದ್ಕೊತಾ ಇದ್ವಲ್ಲ, ಓಕೆ ತೊಗೊಳ್ಳೋ ತೊಗೊತೀವಿ, ಸ್ವಲ್ಪ ಚೆನ್ನಾಗಿರೋದೇ ತೊಗೊಂಬಿಡೋಣ ಅಂತ ಐಕಿಯಾದಲ್ಲೇ ಕಂಫರ್ಟಾಗಿ ಚೆನ್ನಾಗಿತ್ತು, ಸಾಫ್ಟಾಗಿ ಅಂತ ಇದು ತೊಗೊಂಡ್ವಿ. ನೈಟು ಫೀಡಿಂಗ್ ಮಾಡ್ತಾ ಇರ್ತೀನಲ್ಲ, ಆವಾಗ ನನಗೆ ಹೆಲ್ಪ್ ಆಗುತ್ತೆ ಕೂಡ ಅಂತ, ಇಲ್ಲಾಂದರೆ ಬ್ಯಾಕ್ ಪೇನ್ ನೆಕ್ ಪೇನ್ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ ಒಂದೇ ಕಡೆ ಮಲ್ಕೊಂಡೆಲ್ಲ ಇದ್ದು. ಸೊ ಅದಕ್ಕೆ ಇದೊಂದು ತೊಗೊಂಡ್ವಿ. ಸೊ ನೋಡಿ, ಬ್ಲೂ ಕಲರ್ ಇರೋದೆಲ್ಲ ಪಿಲ್ಲೋ ಕವರ್ಸು, ನಾಲ್ಕು ತೊಗೊಂಡಿರೋದು, ಒಂದೆಲ್ಲೋ ಇದು ಸೋಫಾ ಹಿಂದೆ ಬಿದ್ದುಬಿಟ್ಟಿತ್ತು. ಸೊ ಅದು ಫೋರ್ ತೊಗೊಂಡಿದ್ದೀವಿ. ಯೆಲ್ಲೋ ಕಲರ್ ಇರೋದು ಡುವೆಟ್ ಅಂತ ನಾನು ಆಲ್ರೆಡಿ ತೋರಿಸಿದ್ನಲ್ಲ ನಿಮ್ಮ ಹತ್ರ. ಸೊ ಡುವೆಟ್ ಕವರ್ ಮತ್ತು ಪಿಲ್ಲೋ ಕವರ್ಸ್ ಆಲ್ರೆಡಿ ತೋರಿಸಿದ್ನಲ್ಲ, ಯೆಲ್ಲೋ ಕಲರ್ ವಿತ್ ವೈಟ್ ಡಿಸೈನಲ್ಲಿ. ಸೊ ಅದಕ್ಕೆ ಒಳಗಡೆ ಸಪ್ರೇಟಾಗಿ ಡುವೆಟ್ ತೊಗೋಬೇಕು. ಅದು ಯೆಲ್ಲೋ ಕಲರ್ ಕಾಣಿಸ್ತಾ ಇದೆಯಲ್ಲ, ಅದು ಡುವೆಟ್. ಅದು ಬಂದು ತೌಸಂಡ್ ಟೂ ಹಂಡ್ರೆಡ್ ಏನೋ ಆಯಿತು. ನನಗೆ ಯಾವ್ದಾವ್ದು ಪ್ರೈಸ್ ನೆನಪಿದೆ ಅದು ಹೇಳ್ತಾ ಇದ್ದೀನಿ. ಇದು ಪಿಲ್ಲೋ ಬಂದು ಫೈವ್ ಫಿಫ್ಟಿ ರುಪೀಸ್ ಏನೋ ಒಂದಕ್ಕೆ. ಸೊ ಅದರಲ್ಲಿ ಬೇರೆ ಥರನೂ ಪಿಲ್ಲೋ ಇರುತ್ತೆ, ಲೋದು ಮತ್ತು ಹೈ ಅಂತ ಎರಡು ಥರ ಪಿಲ್ಲೋ ಇರುತ್ತೆ. ನಾವು ತೊಗೊಂಡಿದ್ದು ಹೈ ಪಿಲ್ಲೋಸ್. ಅದರಲ್ಲೂ ಬೇರೆ ಥರ ಕಾಸ್ಟ್ಲಿ, ಫೈವ್ ಫಿಫ್ಟಿ, ಒಂದು ಸಿಕ್ಸ್ ಹಂಡ್ರೆಡ್, ತೌಸಂಡ್, ಹಾಗೆ ಟೂ ತೌಸಂಡ್ ಅಷ್ಟುವರೆಗೂ ಇದೆ. ಬಟ್ ಇದು ಚೆನ್ನಾಗಿ ಅಲ್ಲಿ ನಾವು ಎಲ್ಲ ಹಾಕಿ ಇಟ್ಟಿದ್ರಲ್ಲ, ಸೊ ನೋಡಿದ್ವಿ ನಾವು, ಇಷ್ಟ ಆಯಿತು. ಸೊ ಅದೇ ಥರ ಸೆಟ್ ಏನು ಡಿಸ್ಪ್ಲೇಗೆ ಇಟ್ಟಿದ್ದೀರಾ, ಸೊ ನಾನು ಫುಲ್ ಅದೇ ಥರ ಸೆಟ್ ಬೇಕಂತ ಅವ್ರಿಗೆ ಕೇಳಿದೆ. ಸೊ ಅವ್ರು ನನಗೆ ಸ್ವಲ್ಪ ಹೆಲ್ಪ್ ಮಾಡಿದ್ರು ಈ ಪಿಲ್ಲೋ ಎಲ್ಲ ಹುಡ್ಕೊಡೋಕ್ಕೆ. ಸೊ ಸ್ಟ್ಯಾಂಡರ್ಡ್ ಸೈಜ್ ಅದು ಪಿಲ್ಲೋ ಕವರ್ಗೆ ಕರೆಕ್ಟ್ ಆಗುತ್ತೆ. ಅದಾದಮೇಲೆ ಇದು ಡುವೆಟ್, ಇದು ಒನ್ ಟೈಮ್ ತೊಗೊಂಡ್ರೆ ನಾವು ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ಟೈಮ್ ನಾವೇನಾದರೂ ಹೋಗ್ಬೇಕಂದ್ರೆ just pillow covers, bed spread ಮತ್ತು ಅದೇ ಡುವೆಟ್ ಕವರ್ ಬರುತ್ತಲ್ಲ ಅದು, ಅದಷ್ಟೇ ತೊಗೊಂಡ್ರೆ ಸಾಕಾಗುತ್ತೆ. ಸೊ ಇದರಲ್ಲಿ ನಾವು ಶಾಪಿಂಗ್ ಐಕಿಯಾದಲ್ಲಿ ಮಾಡಿದ್ರಲ್ಲಿ ಕಾಸ್ಟ್ಲಿ ಅಂದರೆ ಇದೆ ಅಂತ ಅನಿಸುತ್ತೆ. ಇದು ರಗ್ ಒಂದು ಆಬ್ವಿಯಸ್ಲಿ ಅದು ಕಾಸ್ಟ್ಲಿ, ಸೆವೆನ್ ತೌಸಂಡ್ ಏನೋ ಆಯಿತು. ಆಮೇಲೆ mirror four thousand nine hundred ಆಯಿತು. ಮಿಕ್ಕಿದೆಲ್ಲ ಅದು ಸ ಅದೇ ತ್ರೀ ಹಂಡ್ರೆಡ್ ಒಳಗಡೆ ಅದೆಲ್ಲ ಅಷ್ಟು ಅಷ್ಟರಲ್ಲೇ ಎಲ್ಲ ಇರೋದು. ಆಮೇಲೆ ಇದು ಡುವೆಟ್ ಇದು ಕವರ್ ಇದು ಬಂದು ತೌಸಂಡ್ ತ್ರೀ ಹಂಡ್ರೆಡ್ ಏನೋ ಆಯಿತು. ಇದು ನಾವು ಒನ್ ಟೈಮ್ ತೊಗೊಂಡ್ರೆ ಅದೇ ನೆಕ್ಸ್ಟ್ ಅದೇ ತೊಗೊಂಡ್ರೆ ಆರಾಮಾಗಿ ಆಗುತ್ತಲ್ಲ ಬಿಡು ಓಕೆ ಅಂತ ತೊಗೊಂಡ್ವಿ. ಕಾಸ್ಟ್ಲಿ ಅನಿಸ್ತು, ಬಟ್ ಕಂಫರ್ಟಬಲ್ ಆಗಿರ್ಬೇಕು ಡೈಲಿ ಮಲ್ಕೊಳ್ಳೋದೆಲ್ಲ ಅಂತ. ಸೊ ಅದು ತೊಗೊಂಡ್ವಿ. ಆಮೇಲೆ ಇದು ಮಿರರ್ ಕೂಡ ಅಷ್ಟೇ ಚೆನ್ನಾಗಿದೆ ಆ್ಯಕ್ಚುಲಿ. ನಾನು ಅಲ್ಲಿ ಯಾವಾಗಲೂ ನೋಡ್ತಾ ಇದ್ದೆ, ನನಗೆ ವುಡನ್ದು ಇಷ್ಟ ಆಯಿತು. ವುಡನ್ದು ಒಂಥರ ಲುಕ್ ಚೆನ್ನಾಗಿತ್ತು. ಬಟ್ ವುಡನ್ದು ಅದೇ ಸಿಕ್ಸ್ ತೌಸಂಡ್ ನೈನ್ ಹಂಡ್ರೆಡ್ ಇತ್ತು, ಕಾಸ್ಟ್ಲಿ ಆಯಿತು. ಅಷ್ಟೊಂದು ಬೇಡ ಬಿಡು ಯಾಕೆ ಅಂದ್ಬಿಟ್ಟು ವೈಟ್ ಕಲರ್ ಇದು ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಅದಕ್ಕೆ ಇದನ್ನೇ ತೊಗೊಂಬಿಟ್ಟೆ. ಇದು ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ price three thousand nine hundred ಅಷ್ಟರಲ್ಲೇ ಇರೋದು. ಓಕೆ, ಚೆನ್ನಾಗಿತ್ತು. ನಾವೇನಾದರೂ ಐಕಿಯಾದಲ್ಲಿ ಫ್ಯಾಮ್ಲಿ ಮೆಂಬರ್ ಹಂಗಾಗಿದ್ದರೆ ಡಿಸ್ಕೌಂಟ್ ಸಿಗುತ್ತೆ ಅಂತ ಕಾಣುತ್ತೆ. Kiran ಪೇ ಮಾಡ್ತಾಯಿದ್ರು, ಅವ್ರು ಹೇಳ್ತಾಯಿದ್ರು. ಮತ್ತು ಎಕ್ಸ್ಟೆನ್ಷನ್ ಕೂಡ ಜಾಸ್ತಿ ಆಗುತ್ತೆ ಎಕ್ಸ್ಚೇಂಜ್ಗೆ ನೈಂಟಿ ಡೇಸ್ ಅಂತ. ಸೊ ಇದು Kiran ಎಲ್ಲ ಸೆಟ್ ಮಾಡ್ತಾ ಇದ್ದಾರೆ. ಫೈನಲಿ ನಮ್ಮ ರೂಮ್ಗೆ ಒಂದು ಮಿರರ್. ಯಾವಾಗಲೂ ಅಷ್ಟೇ ರೂಮಲ್ಲಿ ಫುಲ್ ನಾನು ನೋಡ್ಕೊಳ್ಳೋಕ್ಕೆ ಡ್ರೆಸ್ ರೆಡಿಯಾಗಿ ಆಚೆ ಹೋಗ್ಬೇಕಾದ್ರೆ ನೋಡ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ. ಜಸ್ಟ್ ನಾನು ಬಾತ್ರೂಮಲ್ಲಿ ಹೋಗಿ ಅಲ್ಲೇ ಮಿರರ್ ಇತ್ತಲ್ವ, ಅಲ್ಲೇ ನಾನು ರೆಡಿ ಆಗಿಬಿಡ್ತಾಯಿದ್ದೆ. ಬಟ್ ಫೈನಲಿ ಮಿರರ್ ಬಂತು. ಏನ ಹೋಪ್ಫುಲಿ ಏನು ಮಾಡಿ ಮಾಡಲ್ಲ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆ ಗೊತ್ತು, ಏನಾದರೂ ಹೋಗಿ ತೊಗೊಂಡು ಕುಕ್ಬಿಟ್ರೆ ಮುಗೀತು ಮಿರರ್ ಕತೆ ಅಷ್ಟೇ ಗೋವಿಂದ. Kiran ಅದೇ ಹೇಳ್ತಾಯಿದ್ರು, ನೋಡು ಕೇರ್ಫುಲ್ಲಾಗಿ ನೋಡ್ಕೊ, ಏನಾನ ಯಾವಾಗ ಮತ್ತೇನಾದರೂ ಮಾಡ್ಕೊಂಬಿಡ್ತಾಳೆ ಹಂಗೆ ಅಂತ. ಸೊ ಇದಕ್ಕೆ ಬ್ಯಾಕ್ ಸೈಡಲ್ಲಿ ಸ್ವಲ್ಪ ಅದೇ ಹ್ಯಾಂಗ್ ಹ್ಯಾಂಗ್ ಮಾಡೋಕ್ಕೆಲ್ಲ ಇದೆ, ಜ್ಯುವೆಲ್ರೀಸ್ ಅಥವಾ ನಮ್ಮ ಟವಲ್ನ ಎಲ್ಲಾದರೂ ಆಚೆ ಹೋಗಿ ಬಂದಾಗ ಡ್ರೆಸ್ ಹಾಕೋಕ್ಕೆ ಅದೆಲ್ಲ ಹಿಂದೆ ಸ್ಟೋರ್ ಮಾಡೋಕ್ಕೆಲ್ಲ ಚೆನ್ನಾಗಿದೆ. ಸೊ ಅದು ನಂಗೆ ತುಂಬ ಇಷ್ಟ ಆಯಿತು. ಅಟ್ಲೀಸ್ಟ್ ಸ್ವಲ್ಪ ಬ್ಯಾಕ್ ಸೈಡ್ ಸ್ವಲ್ಪ ಸ್ಟೋರೇಜ್ ಆ ಥರ ಎಲ್ಲ ಇದೆ ಅಲ್ಲ ಅಂತ. ಸೊ Kiran ಎಲ್ಲ ಫಿಕ್ಸ್ ಮಾಡ್ತಾ ಇದ್ದಾರೆ. ಫಿಕ್ಸ್ ಮಾಡೋದು ಈಸಿ, ಆಲ್ರೆಡಿ ಅಲ್ಲೆಲ್ಲ ಕೊಟ್ಟಿರ್ತಾರೆ ಯಾವ ಥರ ಮಾಡಬೇಕು ಅಂತೆಲ್ಲ. Kiranಗೆ ಐಕಿಯಾದಲ್ಲಿ ಇಷ್ಟ ಆಗದೆ ಇರೋದಂದರೆ ಇದೆ, ಇಷ್ಟೆಲ್ಲ ಕೊಟ್ಟು ತೊಗೊಂಡಿರ್ತೀವಿ, ಮತ್ತೆ ಬಂದು ಮನೇಲಿ ನಾವೇ ಎಲ್ಲ ಓದ್ಕೊಂಡು ಕುತ್ಕೊಂಡು ಮಾಡಬೇಕಲ್ಲ, ಕಷ್ಟ ಅಂತ. ಅದೇ ರೀಸನ್ಗೆ ನನಗೆ ಅಲ್ಲಿ ನಾವೊಂದು ವಾರ್ಡ್ರೋಬ್ ನೋಡಿದ್ದೆ ಇಯಾನಾಗೆ ತೊಗೊಳ್ಳೋಣ ಅಂತ. ಚೆನ್ನಾಗಿತ್ತು. ಸಿಕ್ಸ್ ಡ್ರಾರ್ಸು ಟ್ವೆಂಟಿ ತೌಸಂಡ್ ಏನೋ ಆಗಿತ್ತು. ಅದು ತೊಗೊಳ್ಳೋಣ ಅಂದರೆ ಬೇಡ ಅಂದರು. ಸೊ ಅದೊಂದೇ ಅವ್ರಿಗೆ ಇಷ್ಟ ಆಗಲ್ಲ. ಅದಾದಮೇಲೆ ಇದೊಂದು ಕತ್ರಿ ತೊಗೊಂಡೆ, ಚೆನ್ನಾಗಿದೆ ಅಂತ, just forty nine rupees. And ಇದು ಲಾಕ್ ಬಂದ್ಬಿಟ್ಟು ಟೂ ಹಂಡ್ರೆಡ್ ರುಪೀಸ್. ಇದಾದಮೇಲೆ ಒಂದು ಸ್ವಲ್ಪ ಜಾರ್ಸ್ ತೊಗೊಂಡೆ. ಆಲ್ರೆಡಿ ನನ್ನ ಹತ್ರ ಒಂದು ಜಾರ್ ಇತ್ತು, ಏರ್ ಟೈಟ್, ತುಂಬಾ ಚೆನ್ನಾಗಿತ್ತು. ಸೊ ಅದಕ್ಕೆ ಮತ್ತೆ ಈ ಸರಿ ಮೂರು ತೊಗೊಂಬಂದೆ. ಸೊ ಅಷ್ಟೇ, ಇದು ನಮ್ಮ IKEA shopping. ನಿಮಗೆ ಇಷ್ಟ ಆಯಿತು ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.